ಹಾಯ್, ಹಲೋ, ನಮಸ್ಕಾರ. ಇವತ್ತು ಮತ್ತೊಮ್ಮೆ ಒಂದು ತಿಂಗಳ ನಂತರ ಮತ್ತೊಮ್ಮೆ ನಿಮ್ಮದಾದ ಒಂದು ಮುಂದೆ ಒಂದು ಚಿಕ್ಕದಾದಂಥ ವಿಡಿಯೋದೊಂದಿಗೆ ಇವತ್ತು ನಾವು ಹೋಗ್ತಾ ಇರೋದು ಒಂದು ಬ್ಯೂಟಿಫುಲ್ ಆದಂಥ ಪ್ರಸಿದ್ಧವಾದಂಥ ಕ್ಷೇತ್ರ. ಅದೇ ನೋಡ್ತಾ ಇದ್ದೀರಾ, ಅದೇ ತಿರುಪತಿ. ಭಾರತದಲ್ಲಿ ಒಂದು ಪ್ರಸಿದ್ಧವಾದಂಥ ಕ್ಷೇತ್ರ ಅಂತಲೇ ಹೇಳ್ಗೊತ್ತು, ಎಲ್ಲರಿಗೂ ತಿಳಿದಂಥ ವಿಷಯ ತಿರುಪತಿ. ಆ್ಯಕ್ಚುಲಿ ಇದು ಕೆಳಗಡೆ ಮೇಲೆ ಕಾಣುವುದು ನಿಮಗೆ ತಿರುಮಲ ಹಾಗೂ ಕೆಳಗೆ ಇರುವುದು ತಿರುಪತಿ. ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ, ಕೆಳಗೆ ಯಾವುದು ಮೇಲೆ ಯಾವುದು ಅಂತ. ಕೆಳಗೆ ಇರುವಂಥದ್ದು ತಿರುಪತಿ, ಮೇಲೆ ಇರ್ ತಿರುಮಲ. ವೆಂಕಟರಮಣ, ವೆಂಕಟೇಶ್ವರ, ಬಾಲಾಜಿ ಎಂತ ಕರಿತೀರೋ ಆತ ನೆಲೆಸಿರುವುದು ತಿರುಮಲದಲ್ಲಿ. ನಾವು ರಾತ್ರಿ ಸುಮಾರು ಏಳು ಮೂವತ್ತು ಟ್ರೈನ್ ಅಷ್ಟೊತ್ತಿಗೆ ನಾವು ಇಲ್ಲಿಂದ ಹೊರಟ್ವಿ. ನಾವು ಬ್ಯಾಂಗ್ಳೂರಿನ ಕೆಂಪೇಗೌಡ ರೈಲ್ವೆ ನಿಲ್ದಾಣದಿಂದ ಹೊರಟು ಹೊರಟ್ವಿ. ಹೊರಡ್ತಾನೆ ಟ್ರೈನಲ್ಲಿ ಮೇಡಮ್ ಅವರು ಮೇಯಕ್ಕೆ ಶುರು ಮಾಡಿದರು. ಆಗಲೇ ಮೇಯ್ತಾ ಮೇಯ್ತಾ ಪ್ರಯಾಣ ಶುರು ಆಯಿತು ನಮ್ಮದು. One of the beautiful journey ಅಂತಲೇ ಹೇಳ್ಬೋದು. ಖಾಲಿ ಇತ್ತು ಟ್ರೈನ್, ಏನಂಥ ರಶ್ ಇರಲಿಲ್ಲ, ಯಾಕಂದರೆ ಮುಂಚೆನೇ ಬುಕ್ ಆಗಿದ್ದರಿಂದ ನಮಗೆ ಸೀಟ್ ರಿಸರ್ವ್ ಆಗ್ತಿತ್ತು. ಸೊ ಅಲ್ಲಿಂದ ನಾವು ಹೊರಟ್ವಿ. One of the beautiful journey, ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಮೂರುವರೆಗೆಲ್ಲ ನಾವು ಅಲ್ಲಿ ರೀಚ್ ಆಗಿಬಿಟ್ವಿ. ಆ್ಯಕ್ಚುಲಿ ಟ್ರೈನಲ್ಲಿ ತಿರುಪತಿಗೆ ಮೂರುವರೆ ಅಷ್ಟೊತ್ತಿಗೆ ನಾವು ರೀಚ್ ಆದ್ವಿ. ಆ್ಯಕ್ಚುಲಿ ಬೇಗ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಗ ನಾವು ಹೋಗೋದ್ರಿಂದ ಕಾರಣದಿಂದ ನಮಗೊಂಥರ ಅನುಕೂಲನೇ ಆಯಿತು. ಅಲ್ಲಿಂದ ನಾವು ಅಲ್ಪಿರಿ ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಅಲ್ಲಿಂದ ಬಸ್ ಸ್ಟ್ಯಾಂಡ್ಗೆ ಹೋಗಿ ಆ ಬಸ್ ಸ್ಟ್ಯಾಂಡಿಂದ ಬಸ್ ಹಿಡ್ಕೊಂಡು ಮೇಲೆ ಹೋಗೋಣ ಅಂತ ಅಂತ ಅಂದ್ಕೊಂಡ್ವಿ. ಆಮೇಲೆ ಡಿಸೈಡ್ ಮಾಡಿದ್ವಿ, ಇಲ್ಲಿ ಕೆಳಗಡೆ ಮೇಲ್ಗಡೆ ಹೋದ್ರೆ ತಿರ್ಗಿ ವಾಪಸ್ ಕೆಳಗಡೆ ಬರೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಕೆಳಗಡೆ ಎಲ್ಲ ಮುಂಚೆ ಆ್ಯಕ್ಚುಲಿ ನಾವು ಬುಕ್ ಮಾಡೋಕ್ಕಾಗಿರಲಿಲ್ಲ. ಆದ ಕಾರಣದಿಂದ ಅಲ್ಲಿ ಒಂದು ಕೆಲವು ರೂಮ್ಸ್ಗಳನ್ನ ನೋಡಿದ್ವಿ, ಸಿಕ್ಕಲಿಲ್ಲ. ನೋಡಿ, ಇದೇ ಬಸ್ ಸ್ಟ್ಯಾಂಡು ತಿರುಪತಿ ಕೆಳಗಡೆ ಬಸ್ ಸ್ಟ್ಯಾಂಡ್. ಇಲ್ಲಿಂದನೇ ನಿಮಗೆ ಮೇಲ್ಗಡೆ ಬಸ್ಸಿಗೆ ಬಸ್ ಸಿಗುತ್ತೆ. ಇಲ್ಲಿಂದ ನಿಮಗೆ ಒಬ್ಬರು ಅಡಲ್ಟ್ ಚಾರ್ಜ್ಗೆ ತೊಂಬತ್ತು ರೂಪಾಯಿ ತಗೋತಾರೆ ಇಲ್ಲಿಂದ ಮೇಲೆ ಹೋಗೋಕ್ಕೆ. ಸೊ ನಾವು ಅದು ರೂಮ್ ನೋಡೋಣ ಅಂದ್ಬಿಟ್ಟು ಕೆಳಗಡೆಲ್ಲ ರೂಮ್ ನೋಡಿದ್ವಿ. ರೂಮ್ ಒಂದು ಸಿಕ್ ಒಂದು ನಾರ್ಮಲ್ ಒಂದು, ಯಾಕಂದರೆ ಹೋದ್ರಿಂದ ಫ್ಯಾಮಿಲಿ ರೂಮ್ ಬೇಕಾಗಿತ್ತು. ಸೊ ಆ ಫ್ಯಾಮಿಲಿ ರೂಮ್ನಲ್ಲಿ ಉಳ್ಕೊಂಡು ಅಲ್ಲಿಂದ ನಾವು ತಿರುಪತಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಆ್ಯಕ್ಚುಲಿ ನಾವು ಕಾಳಹಸ್ತಿಗೆ ಹೋಗಿ ಬಂದು ನಂತರ ತಿರುಪತಿಗೆ ಹೋದ್ವಿ. ಆ ಕಾಳಹಸ್ತಿ ವಿಡಿಯೋನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಅದನ್ನು ವಿಡಿಯೋ ತಿಳಿಸ್ತೀನಿ. ಇಲ್ಲಿ ಮೊದಲು ನಾವು ತಿರುಪತಿ ಬಗ್ಗೆ ತಿಳ್ಕೊಳ್ಳೋಣ. ತಿರುಪತಿ ನಾವು ನೋಡಿದ್ದೀವಿ, ಏಳು ಬೆಟ್ಟಗಳ ಒಡೆಯ ಅಂತ ಕರಿತೀವಿ, ತಿರುಪತಿ ತಿಮ್ಮಪ್ಪ ಅಂತ ಕರಿತೀವಿ, ಬಾಲಾಜಿ. ನಾರ್ತ್ ಇಂಡಿಯಾದಲ್ಲೆಲ್ಲ ನಾವು ನೋಡಿದ್ರೆ ಬಾಲಾಜಿ ಅಂತ ಕರೀತಾರೆ. ನಮ್ಮ ಸೌತ್ ಇಂಡಿಯಾದಲ್ಲಿ ತಿಮ್ಮಪ್ಪ ಅಂತ ಕರೀತಾರೆ, ತಿರುಪತಿ ವೆಂಕಟೇಶ್ವರ ಅಂತ ಕರೀತಾರೆ, ಏಳು ಗೋವಿಂದ ಅಂತ ಕರೀತಾರೆ. ಹೀಗೆ ನೋಡಿ, ನಾವು ಬೆಟ್ಟದ ಮೇಲಿಂದ ಕೆಳಗಡೆಯಿಂದ ಬಸ್ಸಲ್ಲಿ ಹೊರಟ್ರೆ ಹೀಗೆ ಬಸ್ ರೂಟ್ ಇದೆ, ಇದೇ ಬಸ್ ರೂಟು ಹಿಂಗೆ ಹೋಗುತ್ತೆ. ನಾವು ಒಂದು ಗ್ರಾಫಿಕಲಿ ನೋಡಬೇಕಾದ್ರೆ ರೂಟ್ ಹೇಗೆ ಹೋಗುತ್ತೆ ಅನ್ನೋದಕ್ಕೆ, ಯಾಕಂದರೆ ಹೋಗೋಕ್ಕೆ ಬೇರೆ ಬರೋಕ್ಕೆ ಬೇರೆ ಬಸ್ ಇದೆ. ಯಾಕಂದರೆ ತುಂಬ ಕಡದಾಗಿರುತ್ತೆ ರೋಡು, ಆದ್ದರಿಂದ ನೀವು ಒಂದು ಟೂ ವೇಲ್ನಲ್ಲಿ ಹೋಗಿ ಬರೋಕ್ಕಾಗೋದಿಲ್ಲ. ಆ ಕಾರಣದಿಂದ ಒನ್ ವೇಲಿ ಹೋಗಿ ನಾವು ತಿರುಮಲವನ್ನು ರೀಚ್ ಆಗ್ಬೋದು. Alipiri to Tirumala bus route ಇದು. ನೋಡ್ತಾ ನೀವು ದಾರಿಲಿ ಹೋಗ್ತಾ ನಿಮಗೆ ತಿರುಪತಿ ನೋಡಿ ಒಂದು ವಿ ಒಂದು ಅದ್ಭುತವಾದಂಥ ಗರುಡನ್ ಕಾಣ್ಬೋದು ನೀವು. ನೋಡಿ ಕಾಣಿಸ್ತಾ ಇದೆಯಾ? ಗರುಡ ಮುಖ ಕಾಣುತ್ತೆ. ಇದು ರೂಟಲ್ಲಿ ನಾವು ಹೋಗ್ತಾ ಕಾಣುತ್ತೆ ನಿಮಗೆ. ಗಮನ ಇಟ್ಟು ನೋಡಬೇಕು ನಾವು. ಆ್ಯಕ್ಚುಲಿ ಸುಮ್ಮನೆ ನಾವು ಬಸ್ಸಲ್ಲಿ ಹೊರಟೋಗ್ತೀವಿ, ಅಕ್ಕಪಕ್ಕ ಚೆನ್ನಾಗಿದೆ ಅದಿದೆ ಅಂತ. ಆದರೆ ಗಮನವಿಟ್ಟು ನೋಡಿದ್ರೆ ಈ ಥರ ಎಲ್ಲ ನಿಮಗೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನಾವು ಒಂದು ಸೈಡ್ ವಿಂಗಿಂದ ನೋಡಿದ್ರೆ ತಿರುಪತಿ ಬಾಲಾಜಿಯ ತಿರುಪತಿ ವೆಂಕಟರಮಣನ ಒಂದು ದೇವಸ್ಥಾನ ಈ ರೀತಿ ಕಾಣುತ್ತೆ. ನಮ್ಮ ಒಳಗಡೆ ಎಲ್ಲ ವಿಡಿಯೋ ಅಲೋ ಇಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿದೆ. ವಿಡಿಯೋ ನಾವು ದರ್ಶನಕ್ಕೆ ಹೋಗೋ ಮುಂಚೆನೇ ತಮ್ಮ ಮೊಬೈಲ್ ಏನೇನಿದೆ ಅದನ್ನೆಲ್ಲ ನಾವು ಸರೆಂಡರ್ ಮಾಡಿ ದ ತಿಮ್ಮಪ್ಪನ ದರ್ಶನಕ್ಕೆ ನಾವು ಹೋಗಬೇಕು, ಅದೆಲ್ಲರಿಗೂ ತಿಳಿದೇ ಇದೆ. ನಾವು ಹೋದಾಗ ತುಂಬ ಒಂಥರ ಅಂತ ನಾವು ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿದ್ವಿ. ಸೊ ಅದರಿಂದ ನಾವು ಅಲ್ಲಿ ಮುನ್ನೂರು ರೂಪಾಯಿ ಲೈನಲ್ಲೇ ನಿಂತ್ಕೊಂಡು ಸುಮಾರು ನಾವೊಂದು ತ್ರೀ ಅವರ್ಸ್ ಕಾದ್ವಿ. ತ್ರೀ ಅವರ್ಸ್ ಕಾದ ನಂತರ ನಮಗೊಂದು ಒಳ್ಳೆ ದರ್ಶನ ಆಯಿತು, ತುಂಬ ಚೆನ್ನಾಗಿತ್ತು. ನಾವು ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಹತ್ತತ್ರ ನಮಗೆ ದರ್ಶನ ಆಗೋಯ್ತು. ನೈಟ್ ಬೆಳೆ ನೈಟು ಹನ್ನೆರಡು ಗಂಟೆ ಹನ್ನೊಂದು ಮುಕ್ಕಾಲು ಆ ಟೈಮಲ್ಲಿ ಜನ ದರ್ಶನ ಆಯಿತು. ತುಂಬ ಖುಷಿ ಆಯಿತು. ಬರ್ ಯಾಕಂದರೆ ಏನಾಗುತ್ತೆ ಅಂದರೆ ನಾವು ಎಷ್ಟೇ ಸ್ಟ್ರೈನ್ ಆಗಿ ನಾವು ಬೆಟ್ಟ ಹತ್ಕೊಂಡು ಹೋದ್ರೂ ಮತ್ತು ಇದು ಮಾಡ್ಕೊಂಡು ಹೋದ್ರೂ ಬಸ್ಸಲ್ಲಿ ಹೋಗಿ ಏನೇ ಸ್ಟ್ರೈನ್ ಮಾಡಿಕೊಂಡು ಹೋದ್ರೂ ನಮಗೆ ಆ ತಿಮ್ಮಪ್ಪನ ನೋಡ್ತಾ ಇದ್ರೆ ನೋಡಿ, ತಿಮ್ಮಪ್ಪ ನೋಡ್ತಾ ಇದ್ದೀರಾ, ಆ ನೋಡಿದ ತಕ್ಷಣ ಗೋವಿಂದ ಅಂತ ಹೇಳಿದ ತಕ್ಷಣ ಮೈಯೆಲ್ಲ ಒಂದು ರೋಮಾಂಚನ ಆಗುತ್ತೆ. ಆ ತಂದೆನ ನೋಡಿದ ತಕ್ಷಣ ಏನೋ ಒಂಥರ ಸಂತೋಷ, ಏನೋ ಒಂಥರ ಆಗುತ್ತೆ. ಕಲಿಯುಗದ ನಮ್ಮ ದೇವತೆ ಅಂತ ಹೇಳ್ಬೋದು. ಯಾಕೆ ಕಾರಣ ಯಾಕೆ ನೆಲೆಸಿದ್ದೇನೆ ಅಂತ ಎಲ್ರಿಗೂ ಕತೆ ಗೊತ್ತಿದೆ. ದೂರ್ವಾಸ ಮುನಿ ಮುನಿಗಳು ಕಾಲಿಗೆ ಎದೆಗೆ ಒದ್ದಾಗ ಅವರ ಮೈ ಮರೆತು ಹಾಡನ್ನು ಕೇಳ್ತಿರ್ಬೇಕಾದ್ರೆ ಎದೆ ಹೋದಾಗ ತುಂಬ ಕೋಪಗೊಂಡ ಅಂತಹ ಲಕ್ಷ್ಮಿ ಆ ತಾಯಿ ಅವರು ಕೋಪಗೊಂಡು ತ ಬಂದು ಅಲಮೇಲ್ ಮಂಗಾಪುರದಲ್ಲಿ ನೆಲೆಸ್ಬಿಡ್ತಾರೆ. ಅದಾದಮೇಲೆ ಆಕೆಯನ್ನು ಹುಡುಕುತ್ತಾ ಅವನು ಭೂಲೋಕಕ್ಕೆ ಬರ್ತಾರೆ ಶ್ರೀನಿವಾಸ. ಶ್ರೀನಿವಾಸಕ್ಕೆ ಬಂದಾಗ ಅಲ್ಲಿ ಅವನಿಗೆಲ್ಲ ಮರವಾಗಿ ನಂತರ ಪದ್ಮಾವತಿಯನ್ನು ಮದುವೆ ಮಾಡ್ಕೋತಾನೆ. ಅದು ವಿತ್ ಲಕ್ಷ್ಮಿಗೆ ಗೊತ್ತಾಗಿ ಬಂದು ಇಬ್ಬರಲ್ಲೂ ಒಂದು ವಾಗ್ವಾದ ನಡೆಯುತ್ತೆ. ಆ ವಾಗ್ವಾದ ಕೇಳ್ತಾ ಕೇಳ್ತಾ ಶ್ರೀನಿವಾಸನಿಗೆ ತುಂಬ ಬೇಸರಗೊಂಡು ನಾನು ಇಲ್ಲೇ ಕಲ್ಲಾಗಿ ಶಿಲೆಯಾಗಿ ನಿಲ್ತೇನೆ ಅಂದಾಗ ಅದೇ ನಿಲ್ಲಂಥ ಕ್ಷೇತ್ರವೇ ಈ ತಿರುಪತಿ. ಇಲ್ಲಿ ಪ್ರತಿದಿನ ಲಕ್ಷಾಂತರ ಜನಕ್ಕೆ ಅನ್ನದಾನ ನಡೆಯುತ್ತೆ. ನಮಗದು ಗೊತ್ತಿಲ್ಲ ಗೊತ್ತಿರೋದೇ ನಾವು ಚಿಕ್ಕ ವಯಸ್ಸಿಂದ ಈ ತಿರುಪತಿ ಯಾರಿಗೆ ಗೊತ್ತಿಲ್ಲ ಹೇಳಿ, ತಿರುಪತಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದಾದ ಒಂದು ಅನ್ನದಾನ ಅಂತೂ ಪ್ರತಿದಿನ ಲಕ್ಷಾಂತರ ಜನ ಫ್ರೀ ಊಟ ಮಾಡ್ತಾರೆ ಅದ್ಭುತವಾಗಿ. ನಿಜವಾಗ್ಲೂ ಈ ಒಂದು ಕಾರ್ಯ ನಿಜವಾಗ್ಲೂ ಮಾಡೋದು ಅತಿ ಏನು ಅಷ್ಟು ಸುಲಭವಾದ ಕೆಲಸ ಅಲ್ಲ. ದಿನಕ್ಕೆ ಲಕ್ಷಾಂತರ ಜನಕ್ಕೆ ಅನ್ನದಾನ ಮಾಡೋದು ಭಾಳ ಭಾಳ ಕಷ್ಟಕರ ಕೆಲಸ. ಆದ್ರೂ ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಅಷ್ಟು ಜನಕ್ಕೂ ಅವರು ಅದನ್ನು ಮಾಡ್ತಾರೆ. ಭಾಳ ಖುಷಿ ಆಗುತ್ತೆ ನೋಡೋದಕ್ಕೆ. ನಾವು ಹಾಗೆ ಅಲ್ಲಿಂದ ನಾವು ನೋಡಿ ಹೇಗೆ ಕಾಣುತ್ತೆ. ನೀವು ತಿರುಪತಿ ಬೆಟ್ಟ ಏಳು ಬೆಟ್ಟಗಳನ್ನ ನೀವು ದಾಟ್ತಾ ಈ ಈ ನೋಡ್ಬೋದು. ನೋಡಿ, ತಿರುಪತಿ ವೆಂಕಟರಮಣ ಒಂದು ರೀತಿ ಮಲಗಿರೋ ರೀತಿ ನಿಮಗೆ ಕಾಣುತ್ತೆ. ಆ ಫೇಸ್ಗಳೆಲ್ಲ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದನ್ನೆಲ್ಲ ನಾವು ಗಮನಿಸಬೇಕು. ನಂತರ ಯಾರು ಬೆಟ್ಟ ಹತ್ತಬೇಕು ಅಂತಿದ್ದಾರೆ, ಇದೇ ನೋಡಿ ಮೂಲ ಸ್ಥಾನ. ಇಲ್ಲಿಂದ ಬೆಟ್ಟ ಹತ್ಕೊಂಡು ನಾವು ಮೇಲ್ಗಡೆ ಮೆಟ್ಲು ಹತ್ಕೊಂಡು ಹೋಗ್ತೀವಿ. ಆಲ್ಮೋಸ್ಟ್ ಮೂರುವರೆ ಸಾವಿರ ಮೆಟ್ಟಿಲುಗಳನ್ನ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಹತ್ತಿದ ನಂತರ ವೆಂಕಟರಮಣ ದರ್ಶನ ಆಗತ್ತೆ.
ಇದೊಂಥರ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ನಿಮಗೆ ಮುಂಚೆ ಆದರೆ ಹತ್ತು ಹತ್ತೋದಕ್ಕೆ ತುಂಬ ಕಷ್ಟಪಡ್ತಾಯಿದ್ರು, ಇವಾಗಾದರೆ ಸ್ವಲ್ಪ ಈಸಿ ಆಗಿದೆ. ಸ್ವಲ್ಪ ಮೇಲ್ಗಡೆ ಶೆಲ್ಟ್ರೆಲ್ಲ ಹಾಕಿದ್ದಾರೆ, ಅದರಿಂದ ಒಂದು ರೀತಿ ತುಂಬ ಚೆನ್ನಾಗಿದೆ. ಒಂಥರ ತಿರುಪತಿ ಅಂದರೆ ನೋಡಿ, ಈ ವಿಡಿಯೋಸ್ ನೋಡ್ತಾ ಇದ್ದರೆ ಒಂಥರ ತಿರುಪತಿ ಅಂದ್ರೇ ಒಂಥರ ವೈಬ್ರೇಷನ್ನು, ತಿರುಪತಿ ಅಂದ್ರೇ ಒಂಥರ ಒಂದು ಖುಷಿ, ಏನೋ ಒಂಥರ ಒಂದು ಸಂಭ್ರಮ, ಏನೋ ಒಂಥರ ಅದು ಅದೇ ಇಲ್ಲಿ ಹೋಗಿ ಬಂದ್ರೇ ಒಂದೊಂಥರ ಒಂಥರ ಏನೋ ಒಂಥರ ಎನರ್ಜಿ ಕೊಡುತ್ತೆ ನಿಮ್ಗೆ. ಆ ವರ್ಷ ಪೂರ್ತಿ ಎಲ್ಲ ನಿಮಗೆ ಒಂದು ರೀತಿ ಒಂದು ಏನೋ ಒಂಥರ ಒಂದು ಪಾಸಿಟಿವ್ ಮೈಂಡ್ ಇರುತ್ತೆ. ಅದೊಂಥರ ಒಂದು ಆ ಒಂದು ಪ್ಲಸ್ ಪಾಯಿಂಟ್ ನಾವಿಲ್ಲಿ. ಇದಾದ ನಂತರ ನಾವು ಇನ್ನೊಂದು ಚಿಕ್ಕದಾದ ಒಂದು ಜಾಗ ಇದೆ, ತಿರ ಪಾಪನಾಶನ ಅಂತ, ಅಲ್ಲೂ ಕೂಡ ನಾವು ಹೋಗ್ಬೋದು. ಅಲ್ಲೊಂದು ಚಿಕ್ಕದಾದಂಥ ಒಂದು ಪಾಪನಾಶನ ಇದೆ, ನದಿ ಅಲ್ಲಿ ಹರಿಯುತ್ತೆ, ತೀರ್ಥ ಇದು ಮಾಡಿದಾಗತ್ತೆ. ಆದ್ದರಿಂದ ಅಲ್ಲಿ ಅಲ್ಲಿ ಕೂಡ ಜನ ಹೋಗಿ ಅಲ್ಲಿ ಪಾಪನಾಶದಲ್ಲಿ ತನ್ನ ಪಾಪವನ್ನು ಕಳ್ಕೊಳ್ಳೋದಕ್ಕೋಸ್ಕರ ಅಲ್ಲಿ ಪಾಪನಾಶನಕ್ಕೆ ಹೋಗಿ ಅಲ್ಲಿ ಮಿಂದು ಅಲ್ಲಿ ಒಂದು ಸ್ನಾನ ಮಾಡಿ ನಂತರ ದೇವ ದರ್ಶನ ಮಾಡೋರು ಉಂಟು. ಅಲ್ಲಿ ಹತ್ಕೊಂಡು ಹೋಗಬೇಕಾದ್ರೆ ನಿಮ್ಗೆ ಅದು ಸಿಗುತ್ತೆ ಆ್ಯಕ್ಚುಲಿ. ಇಲ್ಲಾಂದರೆ ನೀವು ಗಾಡೀಲಿ ಹೋಗಿ ಕೂಡ ಹೋಗಿ ಅಲ್ಲಿ ಆ ಜಾಗ ಸ್ಥಳಕ್ಕೆ ಹೋಗ್ಬೋದು. ಅದು ತುಂಬ ಹೋಗಿ ಅಲ್ಲಿ ಮಾಡಿ ನಿಮ್ಮ ಒಂದು ಪಾಪ ಕಳ್ಕೊಳ್ಳೋದಕ್ಕೋಸ್ಕರ ಜನ ತುಂಬ ಜನ ಬರ್ತಾರೆ. ಇಲ್ಲ ಡೈ ಕೆಲವರು ಡೈರೆಕ್ಟಾಗಿ ಹೋಗೋರು ಇರ್ತಾರೆ ದರ್ಶನ ಮಾಡೋದಕ್ಕೆ, ಕೆಲವರು ಬ ಗಾಡೀಲಿ ಹೋಗ್ತಾರೆ, ಕೆಲವರು ಬ ಬೆಟ್ಟ ಹತ್ತುಕೊಂಡು ಹೋಗ್ತಾರೆ, ಕೆಲವರು ಸ್ವಂತ ಗಾಡೀಲಿ ಹೋಗ್ತಾರೆ, ಕೆಲವರು ಬ ಗೌರ್ಮೆಂಟ್ ಗಾಡಿ ಬಸ್ಗಳಲ್ಲಿ ಹೋಗ್ತಾರೆ. ಹೀಗೆ ನಾನಾ ವಿಧವಾದಂಥ ಒಂದು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಪ್ರತಿದಿನ ದೇವರ ದರ್ಶನ ಮಾಡೋದಕ್ಕೆ, ಆ ತಿಮ್ಮಪ್ಪನ ದರ್ಶನ ಮಾಡೋದಕ್ಕೆ ಹೋಗ್ತಾರೆ. ಇದು ಪಾಪನಾಶನಂ. ಇಲ್ಲಿ ಜನ ಸ್ನಾನ ಮಾಡಿ ನಂತರ ಇದೊಂದು ಒಂದು ಒಂದು ಭಕ್ತಿ, ಒಂದು ಏನಂತಾರೆ ಒಂದು ಸಂಪ್ರದಾಯನ, ಒಂದು ಏನೋ ಒಂದು ನಂಬಿಕೆ, ಇಲ್ಲಿ ಮಾಡಿದ್ರೆ ಪಾಪ ಕಳೆಯುತ್ತೆ ಅನ್ನೋದು ನಂಬಿಕೆ. ಇದು ಅವರವರ ಭಾವಕ್ಕೆ ಭಾವನೆಗಳಿಗೆ ಬಿಟ್ಟಿದ್ದು. ನಂತರ ನಾವು ವಾಪಸ್ ಬಸ್ ಸ್ಟ್ಯಾಂಡಿಗೆ ಬಂದು ನಂತರ ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ. ಇದೊಂದು ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾ ಈ ವಿಡಿಯೋ ಮಾಡಿದ್ದೇನೆ. ಹೋಪ್ ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಭಾವಿಸ್ತೀವಿ. ಮತ್ತೊಮ್ಮೆ ಇನ್ನೊಂದು ಬ್ಯೂಟಿಫುಲ್ ಆದಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮರಿ ಪ್ರೆಸ್ ಮಾಡೋದು ಮಾತ್ರ ಮರೆಯಬೇಡಿ. ಆ ತಿಮ್ಮಪ್ಪ ನಿಮ್ಮ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಆ ತಿಮ್ಮಪ್ಪನಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಅಲ್ಲಿಗೂ ಟೇಕ್ ಕೇರ್, ಬಾಯ್ ಬಾಯ್.